ಅವ ನನ್ನ ಮಗಳ.
ಹಾ.
ಗಂಗವ್ವ ಒಳಗಿದ್ರ ಹೊರಗೆ ಬರಂತ ನನ್ನ ಮಗಳ.
ಯಾರ ಪರಮ್ಮ?
ಅವ ನನ್ನ ಮಗಳ.
ಅಮ್ಮ ಹೇಳ್ತಾನೆ ಕೇಳ.
ಅವ ನನ್ನ ಮಗಳ ಚೆನ್ನಾಗಿ ಹೇಳ.
ಹಾ ಬಾರಯಮ್ಮ ಬಂದೆವ್ವ ಬಾಳ ದಿನಕ, ಬಾರಯಮ್ಮ ಬಂದೆವ್ವ ಬಾಳ ದಿನಕ, ನಿನ್ನ ನೋಡಿ ಸಂತೋಷದ ಮನಕ ಹಾನ.
ಏ ಬಾರಯಮ್ಮ ಬಂದೆವ್ವ ಬಾಳ ದಿನಕ, ಬಾರಯಮ್ಮ ಬಂದೆವ್ವ ಬಾಳ ದಿನಕ, ನಿನ್ನ ನೋಡಿ ಸಂತೋಷದ ಮನಕ.
ಏ ಬಣ್ಣದ ಮಣ್ಣಿ ತಗೊಳವ್ವ ಕುಂಡಿ ಬುಡಕ, ಬಣ್ಣದ ಮಣ್ಣಿ ತಗೊಳವ್ವ ಕುಂಡಿ ಬುಡಕ, ಗಪನ ಕುದುರ ಬೇಡವ್ವ ನೆಲಕ ಆಹಾನ.
ಏ ಬಣ್ಣದ ಮನೆಯ ತಗೊಳವ್ವ ಕುಂಡಿ ಬುಡಕ, ಬಣ್ಣದ ಮನೆಯ ತಗೊಳವ್ವ ಕುಂಡಿ ಬುಡಕ, ಗಪ್ಪನ ಕುಂದ್ರ ಬ್ಯಾಡವ್ವ ನೆಲಕ.
ಏ ನನ್ನ ಗಂಡ ಹೋಗ್ಯನ್ನ ಯಾಪರಕ, ನನ್ನ ಗಂಡ ಹೋಗ್ಯನ್ನ ಯಾಪರಕ, ಬಂದ ಕೆಲಸ ಹೇಳುವ ನನ್ನ ಮುಂದ ಆಹಾನ.
ನನ್ನ ಗಂಡ ಹೋಗ್ಯಾನ ವ್ಯಾಪಾರಕ, ನನ್ನ ಗಂಡ ಹೋಗ್ಯಾನ ವ್ಯಾಪಾರಕ, ಬಂದ ಕೆಲಸ ಹೇಳವ ನನ್ನ ಮುಂದ.
ಓ ಯವ್ವ, ಬಡವರ ಮನೆಗೆ ಭಾಗ್ಯದಮ್ಮ ಲಕ್ಷ್ಮಿ ಬಂದಂಗಾಯ್ತು.
ಅವ ನನ್ನ ಮಗಳ. ಹಾಯವ.
ಒಂದ್ಸರಿಗೆ ನೀರು ತಗೊಂಡೆ ಕೈ ಕೈ ತಕೊಂಡು ಒಳಗೆ ಬಾರವ.
ಅವ ನನ್ನ ಮಗಳ ತಾಯವ ನನ್ನ ಮಗಳ. ಹಾ ಹಾ, ಏನ್ ನೀರ್ ತಾಯವ್ವ, ವಾರ್ತಿ ನೀರ ಎಲ್ಲ ತೊಳ್ಕೊಂಬಾಯ್ನವ.
ಅಮ್ಮ ಇದೇ ನಡುಮನಲ್ಲಿ ನಾನು ಬನ್ನದ ಮನೆಗಿದ್ದೀನಿ.
ಹಾಯವ. ಅವ ನನ್ನ ಮಗಳ ಗೊತ್ತ ನೋಡವ,
ಅಮ್ಮ ಕೊಡು.
ಗೊತ್ತ ಬಿಡ್ದ.
ಅಮ್ಮ ಬೆಳ್ಳಿ ಅಡ್ಡನಿಗೆ ಹಾಕಿದ್ದೇನೆ, ಬಂಗಾರ ತಾಟು ಕೊಟ್ಟಿದ್ದೇನೆ. ಬಂಗಾರ ತಾಟಿನಲ್ಲಿ ಸಣ್ಣಕ್ಕಿ ಸ್ಯಾಮ್ಗಿ, ಚಿನ್ನೆ ಸಕ್ಕರೆ, ಹಪ್ಪಳ, ಸ್ಯಾಂಡಿಗೆ, ಉಪ್ಪಿನಕಾಯಿ, ಪಂಚಾಮೃತಮ್ಮ ಊಟಕ್ಕೆ ನೀಡೀನಿ. ಊಟ ಮಾಡು.
ಅವ ನನ್ನ ಮಗಳ ಊಟ ಮಾಡಿ ನೋಡವ.
ಇಟ್ಟೆಲ್ಲ ಹಾಕಿದ್ರೆ ಹರಿವಾಗ ಚಾಲು ಆಯ್ತಿತ್ತು ನೋಡ.
ಇವಾಗ ಊಟ ಆಯ್ತು. ಊಟ ಆದ ಮೇಲೆ ತಿನ್ನಾಕ ಎಲೆ ಅಡಿಕೆ ಬೇಕು ಅಥವಾ ನಾಸಿ ಬೇಕು?
ಹಾಯವ. ಅವ ನನ್ನ ಮಗಳ ಎಲ್ಲಾಡಿಗೆ ತಿನ್ನಕ ಹಲ್ಲಾರ ಹಲ್ಲ ಯಾವ ಒಂದು ಜರ ನಾಸಿ ಕೊಟ್ಟು ಬಿಡ ಬರ್ನ ಜಗ್ಗಿ ಬಿಡ್ತಾನ.
ಯಮ್ಮ ಹೀಗಾಯ್ತು.
ಹಾ ಏ ಯವ್ವ, ಭಾಳ ಖಡ್ಗೈತ್ ನನ್ನ ಮಗಳ.
ಕಡಕದವ.
ಅಲ್ಲ ಬ್ಯಾಡ ಬೇಡ ಸಾಕು.
ಹಾಂ ಹಾಂ. ಯವ್ವ ಊಟಂತೂ ಭರ್ಜರಿ ಆಯ್ತು, ತಲಬಂತಿ ಜೋರ್ದಾರ ಆಯ್ತು.
ಹಾ ಹೇಳ ನನ್ನ ಮಗಳ. ಹೌದವ, ಹೊಲ್ಲ ಜೋರ್ದಾರವ.
ಅಂದ ಮೇಲೆ ನಮ್ಮ ಮನೆಗೆ ನೀನು ಬಂದ ಕೆಲಸ
ಹಾಯ. ಅವು ನನ್ನ ಮಗಳ ಬಂದ ಕೆಲಸ ಹೇಳಬೇಕಾ ಯವ?
ಹೇಳವ.
ಅವು ನನ್ನ ಮಗಳ ಮುಪ್ಪಾನ್ ಮುದುಕ್ಯ ನನ್ನ ಮಗಳ ಮೊಕ್ಕ ಮಜ್ಜಿಗೆ ಕಾಲು ಕೊಟ್ಟಾಳತ್ತ ಬಂದ ನನ್ನ ಮಗಳ.
ಹಾ ಇವ ಮಜ್ಜಿಗೆ ಕೊಟ್ಟಾಳ ಅಂತ ಹೇಳಿ ಬಂದಿ.
ಹೌದು ನನ್ನ ಮಗಳ.
ಇವ ಅಂದ ಮಜ್ಜಿಗೆ ಕುಡಿ.
ಹಾಯವ. ಹಾ.
ಇವ ಹೋಗ್ಬಿಡು.
ಏನಾ ನಾನು ಸವತಿ ಮಗಳ, ಏನು ಒಂದು ಅಣು ಕೇಳಿದೋ ಒಂದು ತನವು ಕೇಳಿದೋ ತಗೋ ಹೋಗಂತೆ.
ಯಾಕ? ಹೌದು ಮತ್ತ.
ಅವು ನನ್ನ ಮಗಳ.
ಹಾ.
ನಿಮ್ಮ ಅವು ಇರುವವರೆಗೆ ನನ್ನ ಮಗಳ ನನ್ನ ಗೆಳತಿ ಬಂದವ ಅಂತೇಳ ಗೆಸಗ್ಗಿನ ಅಂತೇರಿ ಬಸಗಿನ ಶಾಂಗಿ ಬಸದ ಒಲ್ಲೆ ಒಲ್ಲೆ ಅಂದ್ರೆ ನನ್ನ ಮಗಳ ಇಂತಿಂತ ತೂತ್ ಮಾಡಿ ಉಣಿಸ್ತಾರ ನನ್ನ ಮಗಳ.
ಇವ ಇಂತಿಂತ ತುತ್ತು ಮಾಡಿ ನಿನಗ ಉಣಿಸ್ತೀಳ.
ಹೌದವ. ಉಣಿಸ್ತಾಳೆವ ನಿಮ್ಮವ್ವ.
ಮತ್ತ ನಾ ಏನು ಉಣಿಸ್ಲಿಲ್ಲ ನವ ನೀನ?
ಅವು ನನ್ನ ಮಗಳ ಏನ ತಗೋ ಹೋಗಂತೇವ.
ಇವ ಇರ್ಲಿ ಬಿಡುವ ನೋಡು.
ಹಾಯವ. ಹಾಯವ.
ಇವ ನಾನು ತುತ್ತು ಮಾಡಿ ಉಣಿಸ್ತೇನೆ ನೋಡುವ ಈಗ.
ಆವತ್ ಬೇಡ ನನ್ನ ಮಗಳ ಸಾಕ.
ಹೌದು.
ಹಾ, ಅವು ನನ್ನ ಮಗಳ ಹೇಳ್ತೀನಿ ಕೇಳ.
ಹೇಳುವ.
ನಿನ್ನ ಬೇಡ ಮಗಳ ವಾಗತನ ತಂಗಿ ಹೇಳ್ತೀನಿ ಕೇಳ.
ಒಗತನ ನಿವಳ ಮೇಲ್ಮನೆ ಸಂಗ್ಯಾಗೋಳ.
ಏ ಅಲ್ಲಿ ನನ್ನ ಬೇಡ ಮಗಳ ಮೇಲ್ಮನೆ ಸಾಂಗ್ಯಾಗಣ.
ಅವಲ್ಲಿ ನನ್ನ ಬ್ಯಾಡ ಮಗಳ ಒಗತನ ನಿವಳ ಮೇಲ್ಮನೆ ಸಂಗ್ಯಾಗೋಳ.
ಸೀರೆ ಬಸತಕಾರ
ಈ ಕುಬಸ ತೋಗೋರ ಊಟಗೊಂದ ಬಣ್ಣ.
ಏ ಸೀರೆ ಬಸತಕಾರ ಸವಕಾರ
ಆ ಸೀರಿ ಕುಬಸ ತೋಗೋರ ಊಟಗೊಂದ ಮೆರೆಯ ಮೇಲ್ಮನೆ ಸಂಗ್ಯಾಗೋಳ.
ಮಗಳ ಸಂಗ್ಯಾಗೋಣ. ಅವು ನನ್ನ ಮಗಳ, ಅವು ನನ್ನ ಮಗಳ. ಯವ್ವ ಅಲ್ಲೊಂದು ಸೀರೆ ಐತಿ, ಸೀರೆ ಅಂದ್ರೆ ಹಂತಿಂದ ಸೀರೆ ಅಲ್ಲ ನನ್ನ ಮಗಳ.
ಅವ್ವ.
ಯವ್ವ ಪರ್ಜಿ ಆರ್ವಾಡದ ಶಾಡ್ಜಿ ಅಂಗಡಿ ಹೋಗೋರೊಳಗ ಯವ್ವ. ಯಾವ ನನ್ನ ಮಗಳ ಈ ಲೈಟ್ ಹಂಗ ಮಿಂಚದಲ್ಲ ಜಗ್ ಜಗ್ ಹಂಗ ನನ್ನ ಮಗಳ ಮಿಂಚ್ ಬಿಡ್ತೈತಿ ನೋಡಿವ. ಸೀರೆ ಅಂದ್ರೆ ಸೀರೆ ಇಲ್ಲ.
ಯಮ್ಮ ನೋಡುವ, ಪಡದೆ ತೆಗೆದು ಒಳಗ್ ಹೋಗೋಡ್ದ ಜಗ್ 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 ಅಂತ ಹೊಳ್ಯಾತಿತ್ತು.
ಹಾ. ಹಳದೈತವ.
ಯವ್ವ ಅದಕ್ಕ ಎಟ್ಟು ಬೀಳ್ತತಿ ಬೀಳಿ.
ಹಾಯವ.
ನೀನ ನೋಡಿ ಬಂದಿ, ನಾ ರೊಕ್ಕ ಕೊಡ್ತೇನೆ ನನಗೊಂದು ತಗೊಂಡ್ ಬಾರ.
ಹಾ. ಹಾ, ಅವು ನನ್ನ ಮಗಳ ನಿನ್ನ ರೊಕ್ಕ ರೂಪಾಯಿ ಅದ್ಯಾಕ್ ಬೇಕವ್ವ?
ಹಾ
ನೀ ಜೇರು ಅಂದ್ರ ಹಂಗ ಬರ್ತೈತಿ ನನ್ನ ಮಗಳ.
ಹಾ ಹಾ. ಯವ್ವ ಹಂಗ ನನಗೇನು ಬೇಡ, ನೀನು ಮುಪ್ಪಾನ ಮನಸ್ಸ್ಯಾಳ, ನಿನ್ನ ಕಡೆ ರೊಕ್ಕ ಎಲ್ಲಿ ಬರ್ಬೇಕಮ್ಮ?
ಹಾಯವ. ಹೌದವ. ಹಾಯ.
ನಾ ರೊಕ್ಕ ಕೊಡ್ತೇನೆ ತಂದು ಕೊಡ.
ಅವ ನನ್ನ ಮಗಳ ಹಂಗ ಬರಂಗ ಸೀರೆ ಐತೆ ನನ್ನ ಮಗಳ, ಈಚೆ ಕಡೆ ಬಾ ಹೇಳ್ತೀನವ.
ಹಂಗ ಒಟ್. ಹಾಂ ಹಾಂ
ಅವ ತಂಗಿ, ಈ ಸೀರೆ ಎಲ್ಲಿದೆ ಯಾವದ?
ಹಾಂ. ಈ ಸೀರೆ ಎನ್ನ ಭಾಳ ದೂರದ ಐತೆ ಇದು.
ಹಾಯವ. ಅವ ನನ್ನ ಮಗಳ ಸೀರೆ ಯಾವ ಗಮ್ಮತ್ ನಾರಾಯ್ತು ನನ್ನ ಮಗಳ.
ಅಂದ ಸೇಂಟ್ ಗೊಜ್ಜ
ಛೇ ಛೇ ಛೇ, ಇದೇನು ಯಾರ್ಯಾನ್ ಕಲ್ಕ ನೀರ್ಲ ಉಗಾನ್ ಉದ್ಯ ಅಂಬಲ್ಲ.
ಆಗ ನಿನ್ನ ಸೇಂಟ್ ಗೊಜ್ಜಿನ ಹೇಳೋದಕ್ಕೆ.
ಹೌದವ?
ಹಾಂ, ಗಮ ಗಮ ಅನ್ನೋಕೋಯ್ ನಿನ್ನ ಹೊಲಸು ನಾರದೈತೆ ಅದು.
ಹಾ, ಅವ ನನ್ನ ಮಗಳ ಇದೆಂತ ಸೀರೆ ಅವ?
ಹಾಂ, ಚಲೋ ಇಲ್ಲ.
ಯವ್ವ ಈ ಸೀರೆ ನೋಡ್ರ, ಇದನ್ನ ಕಳ್ದಿಟ್ಟು ಅದನ್ನ ಬಾ ತಾ ಪರಮ ಅಂತೀನಿ.
ಹಾಂ ಹಾಂ. ಅಯ್ಯ ತೊಗೊಂಬಾರ ಇವ ಮತ್ತೆ.
ಅವ ನನ್ನ ಮಗಳ ಇದು ಚಿಕ್ಕಿ ಕಟ್ಟಿದ್ರ ಈಗ ಹೆಂಗವ ಬಂಗಾರ ಕಟ್ಟಿರ್ತೈತ್ಲೆ ಸೀರೆ ಮ್ಯಾಗ ಅಂತ ಕಡ್ಡಿ ಸೀರೆ ಐತೆವ, ರೇಷಮ್ ಸ್ಯಾರ್ಗ ಸೀರೆ.
ಹಾಂ ಹಾಂ. ಅವ್ವ ರೇಷ್ಮಿದ.
ಸೀರೆ ಅಂದ್ರೆ ಸೀರೆ ಅಲ್ಲ ನನ್ನ ಮಗಳ.
ಹಾಂ ಹಾಂ.
ನೀ ಸಟ್ಟ ಪಟ್ಟ ತೊಗೊಂಬರ್ತಾನ.
ಯವ್ವ ಅಲ್ವಾ, ನೀ ನನ್ನ ಸಟ್ನ ಹೂ ಅಂದ್ರೆ ಪಟ್ನ ತರ್ತೇನೆ, ಇದನ್ನ ಅರ್ಥ ನನಗೆ ಗೊತ್ತಾಗಲಿಲ್ಲ.
ಹಾ ಹೇಳ ನನ್ನ ಮಗಳ. ಅವು ನನ್ನ ಮಗಳ.
ಹಾಂ, ಮತ್ತ ನನಗೆ ಗೊತ್ತಾಗಬೇಕಲ್ಲ ಪಕ್ಕ.
ಅವ ತಂಗಿ ನೀ
ಹಾಂ, ಅಲ್ವಾ ರೊಕ್ಕ ಕೊಡ್ತನು ತಗೊಂಡ್ ಬಾ ಅಂದ್ರೆ ಬ್ಯಾಡವ ಹಂಗ ಬರ್ತೈತೆ ಅಂತ.
ಬ್ಯಾಡ ನನ್ನ ಮಗಳ, ರೊಕ್ಕ ರೂಪಾಯಿ ಹಾಕ್ಬೇಕು.
ಅದ ಬರ್ಬೇಕಾದ್ರೆ ಯಾವ ಆಧಾರ ಮೇಲೆ ಬರ್ತೈತೆ ನನಗೆ ಹೇಳ್ಬೇಕಲ್ಲ.
ಅವ ತಂಗಿ ನೀ ಹಂಗ ಬರಂಗ ತಂಗಿ, ನೀ ಏನ್ ನನಗೆ ಕೈಯಾಕ ವಚನ ಕೊಟ್ಟಿದ್ಲ ಆ ಪ್ರಕಾರ ನಿನಗೆ ಮಾತು ಕೇಳತ್ ನನ್ನ ಮಗಳ.
ಹಾಂ ಹಾಂ. ಅಮ್ಮ ಅದ್ಯಾವ ಮಾತು?
ಅವ ನನ್ನ ಮಗಳ ನಿನ್ನ ಸರಿ ಕಾದಾಗ ಆದ್ರೆ ನಾನು ನಿನ್ನ ಮಾತ ಮುಚ್ಚಿಟ್ಟಿನ.
ಹಾಂ, ಮುಟ್ಟಿ.
ಅವ ನನ್ನ ಮಗಳ ನನಗೂ ಹಂಗೊಂದ ಪ್ರಸಂಗ ಮಾಡೈತ್ಯ, ನನ್ನ ಮಾತಿಗೆ ಕೈಯ ಕೈ ವಚನ ಕೊಟ್ಟಿದ್ ನನ್ನ ಮಗಳ, ಅದಕ್ಕೆ ನಿನ್ನ ಕೇಳಾತ್ ನೋಡವ.
ಹಾಂ ಹಾಂ. ಅಮ್ಮ ಅದ್ಯಾವ ಮಾತು ಹೇಳಲ್ಲ?
ಅವ ನನ್ನ ಮಗಳ
ಹಾಂ
ಆ ಮೇಲ್ಮನೆ ಸಂಖ್ಯೆ ಅದಲ್ಲ.
ಹಾಂ ಹಾಂ
ಅವ ನನ್ನ ಮಗಳ ನಿನ್ನ ಮ್ಯಾಲ ದೊಡ್ಡ ಮನಸ್ಸು ಮಾಡ್ಯಾನ.
ಹಾಂ ಹಾಂ ಹಾಂ.
ಅವನ ಮನೆಗೆ ಬಂದ ಆ ಸೀರೆ ಉಟ್ಕೊಂಡ್ ಬಂದಂಗ ಅವನ ಮನೆಗೆ ಹೋದ್ರ ನಿಂಗೆ ಸೀರೆ ಹಂಗ ಬರ್ತದ ನೋಡಿ ನನ್ನ ಮಗಳ.
ಹ್ಞೂ, ಬೆಳಿಗ್ಗೆದ್ದ ನೀನು ಸಣ್ಣಗೆ ಹೇಳ್ತಿಕ್ಕೊಂಡು ಇದಕ್ಕೆ ಬಂದು.
ಇಲ್ಲ ನನ್ನ ಮಗಳ, ಅದಕ್ಕೆ ಯಾಕೆ ಯವ್ವ?
ಯಮ್ಮ ಹೇಳ್ತೀನಿ ಕೇಳ.
ಅವ ನನ್ನ ಮಗಳ ಚೆನ್ನಾಗಿ ಹೇಳ.
ಹಾ ಯಮ್ಮ, ನಿನ್ನ ಮಾತ ಕೇಳಿದರ ಒಗ್ತನ್ನ ಹರಿತೈತೇನಾ?
ಯಮ್ಮ ನಿನ್ನ ಮಾತ ಕೇಳಿದರ ಒಗತಾನ ಹರಿತೈತೇನ?
ನಾನು ಏನು ಗತಿ, ನಾ ಏನು ಗತಿ ಮಾಡಲೆವ, ನಾಚಿಕಿ ಬರತೈತೇನಾ?
ನಾ ಏನ್ ಗತಿ, ನಾ ಏನ್ ಗತಿ ಮಾಡಲೆವ್ವ, ನಾಚಿಕೆ ಬರತೈತೇನ?
ಅವ ನನ್ನ ಮಗ ಚೆನ್ನಾಗಿ ಹೇಳ.
ಈ ಸುದ್ದಿ ನನ್ನ ಗಂಡ ಕೇಳ್ರೆ ಮಾಡನ ಪಜೂತೀನಾ?
ಈ ಸುದ್ದಿ ನನ್ನ ಗಂಡ ಕೇಳಿದ್ರ ಮಾಡ್ಯಾನ ಪಜೂತೀನ.
ಅಂಜ್ಬೇಡ ಮಗಳ,
ನಿನ್ನ ಕೈಯ ಮುಗ್ದ, ನಿನ್ನ ಕೈಯ ಮುಗ್ದ ಹೇಳ್ತೇನ, ಬ್ಯಾಡವ್ವ ಇಂಥ ಕೆಲಸ.
ಬಿಡಬೇಡ ಅದನ್ನ.
ನಿನಗ ಕೈಯ ಮುಗದ, ನಿನ್ನ ಕೈಯ ಮುಗದ ಹೇಳ್ತೇನ, ಬೇಡವ್ವ ಇಂಥ ಕೆಲಸಾನ.
ಆಹಾ ನೋಡು ಪರಮ,
ಅವ ನನ್ನ ಮಗಳ ಹೇಳವ.
ಈ ಸುದ್ದಿ ನನ್ನ ಗಂಡ, ನನ್ನ ಭಾವ ಮಹಿದುಂಡ್ರ ಕೇಳಿದ್ರ ಕಡದಮ್ಮ ಹೆಡಿಗೆ ತುಂಬಿ ಉಗಿತಾ ಇದ್ದಾರೆ.
ಹಾಯವ. ಹಾಯವ. ಹೌದವ. ಹಾಯವ. ಹಾಯವ.
ಅಮ್ಮ, ಇಂಥ ಜನದಾಗ ಇಂಥ ಒನ್ನ ಹರಲಿ ತಂದು ನನ್ನ ಕೊರಳಿಗೆ ಹಾಕಬೇಡ ಯಮ್ಮ.
ಹಾಯವ.
ನಿನ್ನ ಕೈ ಮುಗಿದು ಬೇಡಿಕೋತ ನೋಡು.
ಏನ್ವಾ ತಂಗಿ, ನೀ ಹ್ಞೂ ಅಂದ್ರ ಹ್ಞೂ ಅನ್ನ, ಇಲ್ಲಾರ ಆ ಏರಿಯಾ ಇರ್ಪಕ್ಷನ ಕರಿಸ, ಆ ಸಂಗ್ಯಾನ ಕರಿಯ, ಈ ಬಾಳ್ಯಾನ ಕರಿಯ, ನನ್ನನ್ನು ಕುಂಟಲ್ ಕಾನ್ ಮಾಡಾಕ ಇಟ್ಟಿದ್ದೇನ ಈಕಿನ.
ಹಾ. ಇಲ್ದ್ರ ಮತ್ತಿದು ಏನಂತಾರ?
ಆ
ಮತ್ತೇನಂತಾರ ಇದಕ್ಕ?
ಅಂದ್ರ ನೀ ಹ್ಞೂ ಅಂದ್ರ ನೀ ಕರಿದ್ರ ನಾನ ಕರಿತೀನ.
ಕರಿಯಲ್ಲ.
ಏ ಏರಿಯಾ ಇರ್ಪಕ್ಷಿ ಬಸವಂತ ಹ್ಞೂ ಅಂತೀಯ?
ಯಮ್ಮ, ಕರಿಬೇಡ. ಯಮ್ಮ.
ಹಾ ಹೇಳ.
ನೋಡುವ, ಸರಿಗೆ ಕಳೆದಾಗ ನಿನಗೆ ನಾ ಮಾತು ಕೊಟ್ಟದ್ದು ಕರೆಯದ.
ಹೌದು ನನ್ನ ಮಗಳ, ಹೆಂಗ ಬಾ ಹಾದಿಗೆ.
ಯಾರ ಅಂತ ಪ್ರಸಂಗ ಬಂದ್ರೆ ಮಾತ ಕೇಳ್ತಮ್ಮ, ವಚನ ಕೊಟ್ಟದ್ದು ಕರೆ ಐತಿ.
ಹಾ. ಹೌದು ನನ್ನ ಮಗಳ.
ಆದ್ರ ಈ ವಚನ ಪ್ರಕಾರ ಮತ್ತೊಂದು ನಾ ಏನು ಹೇಳಿದ್ರೆ ಕೇಳ್ತಾನ.
ಹಾ.
ಯಮ್ಮ, ಇದೊಂದು ಕೆಲಸ ಬಿಟ್ಟ ಮತ್ತೊಂದು ಏನ್ರ ಹೇಳುವ?
ಹೌದು ನನ್ನ ಮಗಳ, ನಾ ಬಂದದಕ್ಕೆ ನೀನು ಹೋಗ್ತಾನ ಹರಿಯಾಕನ, ನೀ ಗಟ್ಟಿ ಧೈರ್ಯ ಮಾಡ, ನೀನ್ ಹೆಂಗಾರ ಮಾಡಿ ದಾಟಿಸ್ತಾನ.
ಹಾ. ಹಾ ಹಾ ದಾಟಿಸ್ತಿ
ಸಿಂಧಿ ಕುರಿಬೇಡ ಅದ ನೋಡ್ರಿ.
ಅಂದ್ರಮ್ಮ, ಈ ಮಾತ ಕೇಳಬೇಕ.
ಅವ ನನ್ನ ಮಗಳ ಕೇಳಬೇಕವ.
ಯಮ್ಮ, ನಾ ಬ್ಯಾಡ ಅಂತನ.
ಅವ ನನ್ನ ಮಗಳ ಕೇಳ, ಚಂದನ ಸೀರಿ ಬರ್ದ ಜಗ್ಗುಡಂಗ.
ಹಾ. ನೀನ ಉಟ್ಕೊಂಡು ನೀನ ಹೋಗ್ಬಿಡ.
ಅವ ನನ್ನ ಮಗಳ ಮುದುಕ್ ಮನುಷ್ಯ ಬಿಟ್ರ ಅದಕ್ಕೆ ಹೌದಂತಾರ ಯವ. ಅವ ನನ್ನ ಮಗಳ ಏನ್ ಹ್ಞೂ ಅಂತೋ ಏನ ಬಾಳ ಚಂದ ಈ ಸಂಖ್ಯಾ ಚಂದ ಅಂತಿದ್ಯಾ. ನೀ ಹ್ಞೂ ಅಂದ್ರ ಈ ಹಿರಿಯ ಇರ್ಪಕ್ಷ ಕರೀಶ.
ಹ್ಮ್. ಹಾ.
ಮತ್ತೆ ಒಳ್ಳೆ ಮತ್ತೆ.
ಯಮ್ಮ, ಇರ್ಲಿ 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 ನೋಡಮ್ಮ.
ಹಾ.
ಆದ್ರೆ ಈ ನಿನ್ನ ಮಾತಿಗೆ ನಾನು ಹ್ಞೂ ಅನ್ಲಿಕ್ಕೆ ಬೇಕಲ್ಲ.
ಹೌದವ.
ಯಮ್ಮ, ಇಲ್ದ್ರ ಅವರು ಕರೀತೀನಂತಿ.
ಕರಿ ನನವ.
ಯಮ್ಮ, ನಿನ್ನ ಮಾತು ನಾ ಹ್ಞೂ ಅಂದಿದ್ದೆ ನೋಡು.
ಆತ್ ನನ್ನ ಮಗಳ ಸಾಕ.
ಅಂದ್ರ ಹಂಗ ಹ್ಞೂ ಅನ್ನೋದು ಬೇಡ.
ಅವ ನನ್ನ ಮಗಳ. ಅವ ನನ್ನ ಮಗಳ ನೀ ಹ್ಞೂ ಅಂತನಂದ್ರ ಕೈಯ ಕೈ ನಾನು ಹೆಚ್ಚಿನ ಕೊಡ್ ನನ್ನ ಮಗಳ.
ವಚನ.
ವಚನ ಕೊಡಬೇಕವ.
ಯಮ್ಮ, ಮಾತು ಕೊಟ್ರ ವಚನ ಕೊಟ್ಟಂಗ ತಗೋ.
ಅವ ನನ್ನ ಮಗಳ ಅದೇನ್ ಬೇಕಾಗಿಲ್ಲ ಅಂತಾರ, ಭಾಳ ಪಂಟ್ ಬಡ್ದು ಹೋಗ್ಯಾರ ನನ್ಗೆ ಹುಡುಗ್ಯಾರ.
ಆಹಾ.
ಅವ ನನ್ನ ಮಗಳ ನೀವು ವಚನ ಕೊಟ್ಟವಾಗ ಹೌದೌದವ.
ವಚನ ಕೊಟ್ಟೆ ಹೋಗ್ಬೇಕು. ಯಮ್ಮ ಕೇಳ, ಆ ಕೊಟ್ಟ ವಚನ ತಪ್ಪವಳ್ಳಲ್ಲ ನಾನ ಯಮ್ಮ ನಾನ, ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬರ ಸಂಜ್ಞಾನ.
ಕೊಟ್ಟ ವಚನ ತಪ್ಪವಳಲ್ಲ ನಾನ ಯಮ ನಾನ, ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬಾರ ಸಂಜ್ಞಾನ.
ಮೇಲದಡಿಯೇ ಜಮ್ಕನ್ನ ಹಸಿದೇನ ಹಸಿದೇನ ಮಲ್ಲಿಗುವ ಮಲ್ಲಿಗುವ ಸುರೇ ಮಾಡಿದೇನಾ.
ದಡಿಯ ಜಮಖಾನ ಹಾಸಿದ್ದೇನ ಹಾಸಿದೇನ ಮಲ್ಲಿಗೂವ ಮಲ್ಲಿಗೂವ ಚೂರಿ ಮಾಡಿದೇನ.
ಹೋ ದೊಡ್ಡಮ್ಮ, ಕೊಟ್ಟ ವಚನಂತರ ಯಾವಾಗ ತೆಪ್ಪೋದಿಲ್ಲ.
ಹಾ, ಹೇಳ ನನ್ನ ಮಗಳ. ತಪ್ಪಂಗಿಲ್ಲವ.
ಮಾತು ಕೊಟ್ಟರೆ ಹೋತು, ಮುತ್ತು ಒಡೆದರೆ ಹೋಯ್ತು.
ಅಗ್ದಿ ಕರೆಕ್ಟ್ ಅವ.
ನಾನು ವಚನ ಕೊಟ್ಟಿನಂದ ಮೇಲೆ ಬೇಗನೆ ಕರ್ಕೊಂಡು ಬಾರ್ವಾ.
ಹಾ ಯವ. ಅವು ನನ್ನ ಮಗಳ ಹಂಗ ಕರ್ಕೊಂಬ ಅಂದ್ರೆ ಯಾವ ಯಾವ ಟೈಮ್ದಾಗ ಬರ್ಬೇಕು ಹೇಳವ.
ನೋಡಮ್ಮ, ಕಟ್ಟೆ ಕಲ್ಲ ಕದಲ್ಬೇಕು, ಮರಕ ಮರ ಹೊಂದಿರ್ಬೇಕು, ಹಾಳ ತೋಡದಿನ ಹೊರಳಿ ಬಂದಿರ್ಬೇಕು.
ಹಾ ಯವ. ಹಾ ಯವ. ಹಾ ಯವ. ಹಾ ಯವ.
ಆ ಹೊತ್ತಿ ಬಾ ಅಂತ ಹೇಳು.
ಅವು ನನ್ನ ಮಗಳ ನೀ ಕಟ್ರೆ ಬಿಟ್ರೆ ಮಾತಾಡ್ರಿ, ನನಗೆ ಏನ್ ತಿಳ್ಬೇಕು ಯಾವಮ್ಮಪ್ಪ ನನ್ನ ಮುದುಕಿಗ?
ಗೊತ್ತಾಗ್ಲಿಲ್ಲ.
ಹಾ ಯವ, ಬಿಡಿ ಬಿಡಿಸಿ ಹೇಳವ.
ಕಟ್ಟೆ ಕಲ್ಲ ಕದಲ್ಬೇಕಂದ್ರೆ ಕಟ್ಟಿ ಮೇಗಿನ ಹಿರಿಯರೆಲ್ಲ ತಮ್ಮ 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 ಮನೆ ಹೋಗಿರ್ಬೇಕು.
ಹಾ ಯವ. ಹಾ ಯವ, ಹಿಂಗ.
ಮರಕ ಮರ ಹೊಂದಿರ್ಬೇಕಂದ್ರೆ ಆಜು ಬಾಜು ಕದ ಎಲ್ಲ ಹಾಕಿರ್ಬೇಕು.
ಹಾ ಯವ. ಹಾಕಿರ್ಬೇಕವ.
ಹಾಳ ತೋಟದಾಗಿನ ಅರಳಿ ಬಂದಿರ್ಬೇಕಂದ್ರೆ ಮೂರ ತಾಸಿನ ಚಿಕ್ಕಿ ಮುಡಿರ್ಬೇಕು, ಸರ್ವತ್ತಾಗಿರ್ಬೇಕು.
ಹಾ ಯವ. ಹಾ ಯವ. ಹಾ.
ಆ ಹೊತ್ತಿಗೆ ಧೈರ್ಯ ಆತು ಒಬ್ಬಗ ಬಾ ಅಂತ ಹೇಳ.
ಹಾ ಯವ.
ಜರ ಅವಂಗ ಧೈರ್ಯ ಆಗಲಿಲ್ಲ ಅಂದ್ರೆ ಅವನ ಜೀವದ ಗೆಳೆಯ ಬಾಳನ ಕರ್ಕೊಂಡೆ ಯಮ್ಮ ಬೇಗನೆ ಬಾ ಅಂತ ಹೇಳ.
ಹಾ ಯವ. ಹಾ ಯವ. ಅವು ನನ್ನ ಮಗಳ ಹರಿವತ್ತ ಬಾರ ಕರ್ಕೊಂಬಂದ್ರ ನಡಿಯುಲ್ಲ ನನ್ನ ಮಗಳ.
ಏ ಹೇ, ಹಂಗೆಲ್ಲ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ನಾ ಯಾವ ಟೈಮ್ ಏನು ಅದ ಟೈಮ ಬರ್ಬೇಕು.
ಹೌದವ, ಆಯ್ತು ತಗೋ ನನ್ನ ಮಗಳ, ಹೇಳಿ ಬರ್ತಾನ.
ಹೇಳಿ ಬಾರ್.
ಹೇಳ್ತಂದ.
ಯಮ್ಮ ಹೋಗಿಲ್ಲ.
ಹೋಗಿ ಬರ್ತಾನವ ನನ್ನ ಮಗಳ. ಏ ಬರ್ರಿ ಸಂಗ್ಯಾ ಬಾಳ್ಯಾಗೊಡ್ರ ಬಾಳ್ಯಾಗೊಡ್ರ.
ಪರಮನ ಗಂಗನ ಮನಿ ಕಳಿಸಿ ಭಾಳ ಹೊತ್ತಾತು. ನಾವ್ರ ಅವ್ರು ನಡೆಯುತ್ತಾಗೋ. ಇಡೇ ಪರಮ.
ಹೇಳಪ್ಪ ಸಂಗಣ್ಣ, ಏನೋ?
ವಾಲ್ ಕೆಲಸ ಏನ್ ಮಾಡ್ಕೊಂಡ್ ಬಂದಿ?
ಅವು ನನ್ನ ಮಗನ ನಾ ಬಿಟ್ಟು ಬರುವ ಮನುಷ್ಯ ಯಪ್ಪ.
ಹಾ.
ಯಪ್ಪ ನನ್ನ ಮಗನ ಸಂಗಣ್ಣ, ಈ ಮ್ಯಾಗಿನ ಮೇಲೆ ಪರವ ಅಂದ್ರ ಬೆಳಗ್ಗಿವ ಬೆಳವು ಹಾಕಂಗಳ.
ಹಾ. ಹಾ. ಹಾ.
ಯಪ್ಪ ಪಾದ ಕೆಲ ಶೇಷ ಆಗೈತೆ ನನ್ನ ಮಗನ.
ಯಶಸ್ಸು ಆಗೈತಿ.
ಒಟ್ಟ ಗಟ್ಟಿ ಧೈರ್ಯ ಮಾಡಿ ಹೋಗುದು ಅಂದ ಕರ್ತೇವ.
ಹೇ ಪರಮ.
ಹಾ.
ಗಂಗಾ ನಮ್ಗಾರ ಯಾವಾಗ ಬಾ ಅಂದಳು?
ಅವು ನನ್ನ ಮಗನ ಮರಕ್ ಮರ ಹೊಂದಿರ್ಬೇಕತ್ತ, ಕಟ್ಟಿ ಕಾಲ್ ಕದರಿರ್ಬೇಕತ್ತ, ಹಾಲು ದೊಡ್ಡ ಚಿಕ್ಕಿ ಅಡಗಿರ್ಬೇಕತ್ತ.
ಹಾ. ಹಾ. ಹೌದು. ನುಂಗಿ ಅದನ್ನ. ಹಾ ಹೇಳ.
ಅವು ನನ್ನ ಮಗನ ನಿನಗೆ ಧೈರ್ಯ ಸಾಲ್ತು ನೀವು ಒಬ್ಬ ಹೋಗ.
ಹಾ. ಹಾ.
ನೀ ಧೈರ್ಯ ಸಾಲಲ್ಲ ಅಂದ್ರೆ ನೀನು ಜೇವುಗಳ ಬಾಳನ ಬಾಗಲ ಕುಡಿಸಿ ನೀವು ಒಳಗೆ ಮಾಲಿಗೆ ಮನೆ ಹೋಗ ನನ್ನ ಮಗನ ಸಂಗಣ.
ಏ ಪರಮ.
ಹಾ.
ನಾವೇ ಹೋಗ್ತೀವಿ, ನೇರು ಹೋಗೋದಿಲ್ಲ.
ಅವು ನನ್ನ ಮಗನ ಸಂಗಣ ನಿನಗೆ ಬರಬಾರ ಅಂದಾರ ಯಪ್ಪ.
ಯಾಕ?
ಅವು ನನ್ನ ಮಗನ ಏನು ಹುಡುಗಿ ಕೈವಾಸ ಕೊಡು ಮಾಟ. ಏ ಪರಿವೇ ನಿನಗೆ ಅದನ್ನ ಕೊಡ್ತಾನೆ ಅದನ್ನ ಕೊಡ್ತಾನೆ, ನೀ ನಮ್ಮ ಸ್ವಾದ್ರ ಇದ್ದಿಲ್ಲ ಹೋ ಬಾಡ್ಯಾ.
ಏ ಪರಮ.
ಹಾ.
ಸರ್ಕಾರಿ ಮಾಡಿ ಬರೋ ಕೊಡ್ತಾನೆ.
ಅವ ನನ್ನ ಮಗನ ನಿನ್ನೆ ತಂದ ನೀರು ಮಾನ್ಯ ಮಾಡಿ ಬಂದನ ನನ್ನ ಮಗನ. ಕೊಟ್ಟು ಬೇಡ ನನ್ನ ಮಗನ ಹೇಳಿದ ಬರ್ಗಾರ.
ನಿನಗೆ ಸರಿ ಪಪ್ಪಾಯ ಕುಬ್ಸ ಕೊಡ್ಬೇಕೇನ?
ಅವ ನನ್ನ ಮಗನ ಕೊಡಬೇಕಲ್ಲ.
ಏ ಪರಮ, ನಾನು ಬಲಗೈ ಇಲ್ಲಿ.
ಹಾ ಹೇಳಪ್ಪ. ಅವ ನನ್ನ ಮಗನ ಅದ ಬಿಡಪ್ಪ.
ಬಲಗೈ ಕೊಟ್ಟಿ.
ಹಾ ಬರೇ ಕೊಟ್ಟಿನಪ್ಪ.
ಇಡೇ ಪರಮ, ಇದನ್ನ ಮುಂದೆ ಹಚ್ಕೋ.
ಹಾ
ಇಡೇ ಪರಮ, ಎಡಗೈ ಕೊಡು.
ಅವ ನನ್ನ ಮಗನ ಇದಕ್ಕದ ಬಿಡಪ್ಪ.
ಇಡ ಪರಮ, ಇದನ್ನ ಹಿಂದೆ ಹಚ್ಕೋ.
ಹಾ ಅಪ್ಪ. ಹಾ ಅವು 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 ನನ್ನ ಹೈಟ ಸಂಗ್ಯಾ ಏನು ಮೋಸ ಮಾರಾಣ ಮಾಡಿದೋ ಸಂಗ್ಯಾ.
ಹೆಂಗ ತಿರುಗಿ ಹೆಂಗ ಹೋಗ್ಬಿಡು.
ಈ ಸಿಟ್ಟ ತೀರ್ಸ್ಕೋರಲ್ಲ, ಈ ಮ್ಯಾಗಿನ ಮೇಲೆ ಪರಿವಣ ಅಲ್ಲ.
ಹಲೋ
ನಿನ್ನ ಮಠದ ಹಾದಿ ಕಲಾವು ಡ್ಯಾನ್ಸ್ ಮಾಡಿ ದುರ್ಗಂಗುಡಿ ಕಾಲ ಒಂದು ಮಾಡ್ರ ಹಚ್ಚಲಿಲ್ಲ ಅಂದ್ರ ಕೊಳವೆ ಪರವ ಮುದುಕಿ ಅಲ್ಲ.
ಏನೇ ಪರಮ, ನನ್ನೇನು ಕಡದ ಹಾದಿ ಬೀದಿಗೆ
ಹಾ
ಹಲೋ
ಹೋಗ್ರು ಚಿಂತಿಲ್ಲ, ನೇರ ಹೋಗ್ಬೇಕಾಯ್ತು ನೋಡು.
ಹಾ ಆತ್ ಹೋಗ.
ಇರೋ ಭರಣ ಪರಮನ ಕಳಿಸಿ ನಮ್ಮ ಮಾತು ನಮ್ಮಂತೆ ಮಾಡ್ಕೊಂಡು ಹೇಳ್ತೀನಿ ಕೇಳತ್ನಾಗ.
ಏನು ಸಂಗಣ್ಣ? ಹಾ ಹಾ ಸಂಗಡ ಚಂದ.
ಮಾಡುನೆ ಸಂಜ್ಞಾ ಮಾಡಲಾರೇನೋ ನಾಯನ್ನ,
ಮಾಡುವ ಸಂಜ್ಞಾ ಮಾಡಲಾರೇನೋ ನಾವೇನ.
ಮಾಡುನೆ ಸಂಜ್ಞಾ ಮಾಡಲಾರೇನೋ ನಾಯನ್ನ.
ಮಾಡುವ ಸಂಜ್ಞಾ ಮಾಡಲಾರೇನೋ ನಾವೇನ.
ಕೆಟ್ಟ ವ್ಯಸನದಿಂದ ಕೊಟ್ಟು ಸೀತಾಗ ಪ್ರಾಣ,
ಕೆಟ್ಟ ವ್ಯಸನದಿಂದ ಪರಗಿಲ್ಲ ಯಾರ.
ಕೆಟ್ಟ ವ್ಯಸನದಿಂದ ಕೊಟ್ಟು ಸೀತಾಗ ಪ್ರಾಣ,
ಕೆಟ್ಟ ವ್ಯಸನದಿಂದ ಪರಗಿಲ್ಲ ಯಾರ.
ಕೊಟ್ಟು ಸೀತಾಗ ಪ್ರಾಣ, ಕೊಟ್ಟು ಸೀತಾಗ ಪ್ರಾಣ ಮಾಡಲಾರೇನೋ ನಾಯಣ್ಣ.
ಮಾಡುವ ಸಂಜ್ಞಾ ಮಾಡಲಾರೇನೋ ನಾವೇನ.
ಹುಡುಗ ಪಾಟಿಂಗ ತಾನ ಅಡಗದು ಮೂರದೇನ,
ಪಾಟಿಂಗ ತಾನ ಅಡಗದೋ ಮೊರದೇನ.
ತುಡಗ ಪಾಟಿಂಗ ತಾನ ಅಡಗದು ಮೂರದೇನ,
ಹುಡುಗ ಪಾಟಿಂಗ ತಾನ ಅಡಗದೋ ಮೊರದೇನ.
ಅಡಗದು ಮೂರ ದಿನ, ಅಡಗದು ಮೂರ ದಿನ ಮಾಡಲಾರೇನೋ ನಾಯಣ್ಣ.
ಮಾಡುವ ಸಂಜ್ಞಾ ಮಾಡಲಾರೇನೋ ನಾವೇನ.
ಈ ಸಂಖ್ಯಾ ಮಾಡಲಾರೇನೋ ನಾಯಿನ್ನ.
ಹಾಡುವ ಸಂಗ್ಯಾ ಮಾಡಲಾರೇನೋ ನಾವೇನ.
ಏನೋ ಭರಣ್ಣ ಪರಮನ ಕಳಿಸಿ ನಮ್ಮ ಮಾತ್ ನಮ್ಮಂತೆ ಮಾಡ್ಕೊಂಡು ಇಂಥ ಕೆಟ್ಟ ಕೆಲಸ ಏನ್ ಮಾಡ್ದ?
ಹೇಳ ಸಂಗಣ್ಣ. ಹಾ. ಹಾ. ಹಾ.
ಸುಮ್ಮನೆ ಮನೆ ಕಡೆ ಹೋಗಿ ನಡಂತಾಗೋ.
ಸಂಗಣ್ಣ, ಮೊದಲ ಹಿಡಿಬಾರ್ದು, ಹಿಡಿದ್ರೆ ಬಿಡಬಾರ್ದು. ಸುಮ್ಮನೆ ಗಂಗಮ್ಮನಿಗೆ ಹೋಗು ನಡೀತಕಾವು.
ಬಳಂಗಾರ ಹೋಗು ನಡಂತಾಗೋ.
ಏನತ್ತಗೆ ಮನೆ ಐತಿಕಣ.
ಆ ಯಾರು ಬಾಳಪ್ಪ ನೀನು?
ಹೌದ್ ತಂಗಿ.
ಅಣ್ಣ ಹೇಳ್ತಾನೆ ಕೇಳು.
ಹಾ.
ಆ ನಿಮ್ಮ ಹಿಂಬಲಿ ಬಂದವರಿವರ್ಯಾರ, ನಿಮ್ಮ ಹಿಂಬಲಿ ಬಂದವರಿವರ್ಯಾರ, ಹೊಸವಾಗಿ ಕಾಣತೀರಿ ಪೂರ. ಅಣ್ಣ ಹೇಳ್ತಾರೆ ಕೇಳು.
ನಿಮ್ಮ ಹಿಂಬಲ್ ಬಂದವರಿವರ್ಯಾರ, ನಿಮ್ಮ ಹಿಂಬಲ್ ಬಂದವರಿವರ್ಯಾರ, ಹೊಸದಾಗಿ ಕನಸ್ತಾನ ಪುರಾಣ.
ಗಡಿಗೆ ತೊಳೆದ ಇಟ್ಟಿದೆನ್ನ ಹೆಸರ, ಗಡಿಗೆ ತೊಳೆದ ಇಟ್ಟಿದೆನ್ನ ಹೆಸರ, ಸಾವಿಗೆ ಬಸದ ತಯ್ಯಾರ.
ಗಡಿಗೆ ತೊಳೆದ ಇಟ್ಟೆ ನಿನ್ನ ಹೆಸರ, ಗಡಿಗೆ ತೊಳೆದ ಇಟ್ಟೆ ನಿನ್ನ ಹೆಸರ, ಬಸದ ತಯ್ಯಾರನ.
ರಾಗಿ ರೊಟ್ಟಿ ಮಡಿನ ಎರಡ ಮೋರ, ರಾಗಿ ರೊಟ್ಟಿ ಮಡಿನ ಎರಡ ಮೋರ, ಅದರಾಗ ಬೆಳ್ಳುಳ್ಳಿ ಹಸಿ ಖಾರ.
ರಾಗಿ ರೊಟ್ಟಿ ಮಾಡಿನಿ ಎಡ ಮೂರ, ರಾಗಿ ರೊಟ್ಟಿ ಮಾಡಿನಿ ಎಡ ಮೂರ, ಅದರಾಗ ಬೆಳ್ಳುಳ್ಳಿ ಹಸಿ ಖಾರನ.
ಕರ್ಚಿಕಾಯಿ ಮಡಿನ ಹದನಾರ, ಕರ್ಚಿಕಾಯಿ ಮಡಿನ ಹದನಾರ, ಅದರಾಗ ತುಪ್ಪ ಒಂದ ಸೇರ.
ಕರ್ಚಿಕಾಯಿ ಮಾಡಿನ ಐದಾರ, ಕರ್ಚಿಕಾಯಿ ಮಾಡಿನ ಎಡಮೋರ, ಅದರಾಗ ಒಂದ ಸೇರ ತುಪ್ಪ.
ಏನು ಬಾಳಪ್ಪಣ್ಣ, ನಿಮ್ಮ ಹಿಂಬಲಿ ಬಂದವ್ರು ಇವ್ರು ಯಾರು?
ನಾನು ನಿಮ್ಮಲ್ಲಿ ಬಾಳಪ್ಪ ಸಂಗಪ್ಪಣ ಬಂದಿದ್ದ ನೋಡ್ರಿ.
ನೋಡುವಣ್ಣ, ನನ್ನ ಮೇಲೆ ಮನಸ್ಸು ಮಾಡಿ ನಮ್ಮ ಮನೆಗೆ ನೀವು ಅವರು ಕರ್ಕೊಂಡು ಬಂದ ಮೇಲೆ ಪ್ರೀತಿಲೆ ಒಂದು ಮಾತ ಮಾತಾಡ್ಸ್ಬೋದಾ?
ಹಾ. ಹಾ. ಹಾ.
ಏನು ಸಂಘ ಈಗ ಬಂದ್ರೇನು?
ಏನೇ ಗಂಗಾ ಈಗ ಬಂದಿದ್ದೆ ನೋಡು.
ನೋಡು ಸಂಘ, ಒಂದು ಚರಿಗೆ ನೀರು ತಗೊಂಡು ನಿಮ್ಮ ಕೈಕನ ಮತ್ತು ಕುಂಡ ಒಳಗೆ ಬರುವಂತರಾಗಿರಿ.
ಏನೇ ಗಂಗಾ ಕೊಡುವಂತಳಾಗು.
ಬಾಳಪ್ಪನ, ಮುಖ್ಯ ಮಗಿಯಲ್ಲಿ ಒಂದು ಚರಿಗೆ ನೀರು ಕೊಟ್ಟೇನೆ, ಕೈಕನ ಮತ್ತು ಕುಂಡ ಒಳಗೆ ಬಾರಪ್ಪ.
ಹಾ. ಹಾ. ತಂಗಿಗೆ ಬಂದಿದ್ದೆ ನೋಡು.
ಏನು ಸಂಘ, ನಡಮನೆಯಲ್ಲಿ ನಾನು ಈ ಸದ್ಯ ಬಣ್ಣ ಮನದ ಹಾಕಿನಿ, ಆ ಬಣ್ಣದ ಮನೆ ಮೇಲೆ ಕೂಡುವಂತರಾಗಿರಿ.
ಹಾ ಹಾ. ಏನೇ ಗಂಗಾ ಕೂತಿದ್ದೆ ನೋಡು.
ಬಾಳಪ್ಪನ, ಇಲ್ಲೇ ದನದ ಹಕ್ಕಿಲೆ ಒಂದು ತಟ್ಟು ಚೆಲ್ಲಿನಿ, ನೋಡ್ಕೊಂಡು ಹುಷಾರ್ಲೆ ಕೂಡ್ರಿ.
ಹಾ.
ಏನು ಸಂಘ, ಇದೇ ಬಂಗಾರ ತಾಟಿನಲ್ಲಿ ಸುರುಳಿ ಹೋಳಿಗೆ, ಎಳ್ಳಗರ್ಜಿ ಕಾಯಿ, ಹಪ್ಪಳ, ಸ್ಯಾಂಡಿಗೆ, ಉಪ್ಪಿನಕಾಯಿ, ಪಂಚಾಮೃತ ಊಟಕ್ಕೆ ನೀಡ್ತೀನಿ, ಊಟ ಮಾಡಿ.
ಎಡೆ ಗಂಗಾ ಕೊಡುವಂತಳಗು, ಎಡೆ ಗಂಗಾ ಕೊಡುವಂತಳಗು.
ಬಳಪನ್ನ ಈ ಮುಖ್ಯ ಪರಣದಲ್ಲಿ ರಾಗಿ ರೊಟ್ಟಿ, ಪುಂಡಿ ಪಲ್ಯ, ಬೆಳ್ಳುಳ್ಳಿ ಖಾರ, ಹಸಿಮೆಣಸಿಗೆ, ಕೊಬ್ಬರಿ ಚಟ್ನಿ ಊಟಕ್ಕೆ ನೀಡಿನಿ, ಊಟ ಮಾಡಿ.
ತಂಗಿ ಮೆಣಸಿನಕಾಯಿ ಆಡ್ಕೊಡು, ತಂಗಿ ಮೆಣಸಿನಕಾಯಿ ಆಡ್ಕೊಡು.
ಏನು ಸಂಗಣ್ಣ, ಏನು ಊಟ, ಏನು ಊಟ?
ಏನೋ ಬಾಳಣ್ಣ.
ಭಾರಿ ಊಟ ಆತ್ ನೋಡಪ್ಪ.
ಬಾಳಣ್ಣ, ಏನೇನು ಊಟ ಮಾಡಿದ್ಪ?
ಚಿನ್ನಿಯ ಸಕ್ಕರೆ, ಸಣ್ಣ ಹೋಳಿಗೆ, ಇಂಥವೆಲ್ಲ ಊಟ ಮಾಡಿ ನೋಡಪ್ಪ. ತಂಗಿ ಮನಿಗೆ ಬಂದ ನೀ ಏನು ಊಟ ಮಾಡಿದ್ಪ?
ಏನೋ ಬಾಳಣ್ಣ.
ಹಾ.
ಸಜ್ಜಿ ರೊಟ್ಟಿ, ಪುಂಡಿ ಪಲ್ಯ, ಇದು ಅಲ್ದ ಹಸಿ ಖಾರ, ಕರದ ಮೆಣಸಿಕಾಯಿ, ಇಂಥದೆಲ್ಲ ಊಟ ಮಾಡಿ ನೋಡಪ್ಪ.
ಹಾ. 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 ಏನಪ್ಪ, ನೀನ್ ಹಣಿ ಬರಕ್ ನೀನ್ ಹೇಳ್ತದು, ನನ್ನ ಹಣಿ ಬರಕ್ ನಾ ಹೇಳ್ತಿದ್ದಾತು. ಹೋಗು ನೀನಂತ ನಾಗು.
ಏನು ಸಂಘ, ಊಟ ಐತ್ರಿ?
ಏನೇ ಊಟ ಆಯ್ತು ನೋಡು.
ಬಳಪನ, ನಿಮ್ದು ಊಟ ಆಯ್ತು?
ಹಾ, ಊಟ ಆಯ್ತು.
ಏನು ಸಂಘ, ಊಟ ಆದ ಮೇಲೆ ಇನ್ನ ಪಾನಪಟ್ಟಿ ಮತ್ತು ಬ್ರಿಸ್ಟಾಲ ಸಿಗರೇಟ್ ತಗೊಳ್ರಿ.
ಏನೇ ಗಂಗಾ ಕೊಡೋಂತಳಗು.
ಬಳಪನ, ಎಕ್ಕಲ್ಲಿ ಒಂದು ಬತ್ತಿ ತಂಬಾಕ.
ಹಾ. ಹಾ.
ನೀವು ಅದು ತಗೊಳಂತಾರಾಗ್ರಿ.
ಹಾ, ಕೊಡುವಂತಾರ.
ನೋಡು ಸಂಘ, ನಾವು ಅದೇ ತಡ ಮಾಡದೆ ನಮ್ಮ ರಂಗಮಂಚಕ್ಕೆ ಹೋಗೋನು.
ಹಾ.
ಆ ನಿಮ್ಮ ಗೆಳೆಯ ಬಣ್ಣಗೆ ಗಂಗನ ಜೋಡಿ ಏಕಂತ ಮೂರು ಮಾತು ಮಾತಾಡಿ ಬರ್ತಾನಂತ ಹೇಳಿ ಬರುವಂತರಾಗಿರಿ.
ಏನೇ ಗಂಗಾ ಅಷ್ಟ ಮಾಡ್ತ ನೋಡು.
ಹಂಗ ಸಂಘ ಹೇಳ್ರಿ.
ಏನೋ ಬಾಳಣ್ಣ.
ಸಂಗಣ್ಣ, ಏನಾತ?
ಗಂಗಣ್ಣನ ಒಳಗೊಂದೆರಡ ಏಕಾಂತ ಮಾತು ಮಾತಾಡ್ತು.
ಹಾ. ಹಾ.
ನೇರ್ ಸ್ವಲ್ಪ ಇಲ್ಲೇ ಕುಂಡಿರ್ಬೇಕಾಯ್ತು ನೋಡು.
ನಾಯಿ ನಿಮ್ ನೋಡಿದ್ರೆ ಕಣ್ಣು ಮುಚ್ಚಿ ಇಲ್ಲೇ ಕುಂಡಿರ್ತನು, ಮಾತಾಡಂತಾರ.
ಏನೋ ಬಾಳಣ್ಣ.
ಹಾ.
ಕಣ್ಣು ಮುಚ್ಕೊಂಡ್ ಇಲ್ಲಿ ಕೂತಂಗ ಆದ್ರ ಹೊರಗೆ ಯಾರು ಬಂದದ್ದ ಬಿಟ್ಟದ್ದ ಗೊತ್ತಾಗೋದಿಲ್ಲ.
ಹಾ. ಹಾ. ಹಾ.
ನೇರ್ ಸ್ವಲ್ಪ ಇಲ್ಲೇ ನಿಂದಿರ್ಬೇಕಾಯ್ತು ನೋಡು.
ಏನ್ಪಾ ಸಂಗಣ್ಣ, ಒಂದ್ ಮಾತು ಕಲಿ, ಎರಡು ಮಾತು ಕರಿಯವ ಮಟ್ಟ ಹೋಗಿಬಿಡ ನೋಡಪ್ಪ.
ಏನೋ ಬಾಳಣ್ಣ, ಅಷ್ಟ ಮಾಡಂತ.
ಹಾ, ಹೋಗಂತ ನಾಗ.
ಆ ಸಂಘ, ನಾವಾದ್ರೆ ತಡ ಮಾಡದೆ ನಮ್ಮ ರಂಗಮಂಚಕ್ಕೆ ಹೋಗೋಣ, ಬೇಗನೆ ಬರುವಂತರಾಗ್ರಿ.
ಹಾ. ಏನೇ ಗಂಗಾ, ಹೇಳ್ತೀನಿ ಕೇಳುವಂತ.
ಸಂಘ ಹೇಳು.